ನಮಸ್ತೆ Karnataka, welcome back to my YouTube channel. ಇವತ್ತು ಬೀಟ್ರೋಟ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ.
ಸೊ ಈಗ ಬೀಟ್ರೋಟು ಅಂದರೆ ಮೊದಲನೇದಾಗಿ ಬೀಟ್ರೋಟ್ ನಾನೊಂದು ಸಣ್ಣ ಸಣ್ಣದು ಒಂದು 2 ಬೀಟ್ರೋಟು ತೊಗೊಂಡಿದ್ದೆ. ಅದನ್ನು ಕಟ್ಟಬೇಕಾದ್ರೂ ಮಾಡ್ಬೋದು, ಇಲ್ಲ ತುರಿದಾದ್ರೂ ಮಾಡ್ಬೋದು. ಹಾಗೆ ಟೊಮೊಟೊ, ಒಂದು ಸಣ್ಣ ಟೊಮೊಟೊ ಒಂದು, ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಅಷ್ಟೇ, ಖಾರದ ಪುಡಿ, ಮತ್ತು ಇದು ಸ್ವಲ್ಪ ಬಿರಿಯಾನಿ ಪೌಡ್ರು, ಅಂದರೆ ಅಂಗಡಿ ತೊಗೊಂಡಿದ್ದೀನಿ, ಮನೇಲೇ ಮಾಡ್ಕೊಂಡಿರೋರು ಬೇಕಾದರೆ ಅದೊಂದು 2 ಸ್ಪೂನ್ ಹಾಕ್ಕೋಬೋದು, ಇದೊಂದು 2 ಸ್ಪೂನ್ ಹಾಕ್ಕೋಬೋದು. ಮತ್ತು ನಾನು ಬಟಾಣಿ, ಹಸಿ ಬಟಾಣಿ, ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಅದನ್ನು ಏನು ಹಾಕೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದು 3 ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಪಲಾವ್ ಸಾಮಾನು ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಮೊರಾಟಿ ಮೊಗ್ಗು, ಎಲೆ ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟಕ್ಕೆ ಹಸಿಮೆಣ್ಸಿನ್ಕಾಯಿ, ಮತ್ತು ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಸೊ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಕುಕ್ಕರ್ ಇಟ್ಟಿದ್ದೀವಿ. ಸೊ ಅದು ಸ್ವಲ್ಪ ಕಾದಿದೆ. ಕಾದಿರೋ ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆ ಸ್ವಲ್ಪ ಎಣ್ಣೆ. ಮೊದಲನೇದಾಗಿ ಬೀಟ್ರೋಟ್ ನಾನೊಂದು ಸಣ್ಣ ಸಣ್ಣದು ಒಂದು 2 ಬೀಟ್ರೋಟು ತೊಗೊಂಡಿದ್ದೆ. ಅದನ್ನು ಕಟ್ಟಬೇಕಾದ್ರೂ ಮಾಡ್ಬೋದು, ಇಲ್ಲ ತುರಿದಾದ್ರೂ ಮಾಡ್ಬೋದು. ಹಾಗೆ ಸಣ್ಣ ಟೊಮೊಟೊ ಒಂದು, ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಅಷ್ಟೇ, ಖಾರದ ಪುಡಿ, ಮತ್ತು ಇದು ಸ್ವಲ್ಪ ಬಿರಿಯಾನಿ ಪೌಡ್ರು, ಅಂದರೆ ಅಂಗಡಿ ತೊಗೊಂಡಿದ್ದೀನಿ, ಮನೇಲೇ ಮಾಡ್ಕೊಂಡಿರೋರು ಬೇಕಾದರೆ ಅದೊಂದು 2 ಸ್ಪೂನ್ ಹಾಕ್ಕೋಬೋದು, ಇದೊಂದು 2 ಸ್ಪೂನ್ ಹಾಕ್ಕೋಬೋದು. ಮತ್ತು ನಾನು ಬಟಾಣಿ, ಹಸಿ ಬಟಾಣಿ, ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಅದನ್ನು ಏನು ಹಾಕೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದು 3 ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಪಲಾವ್ ಸಾಮಾನು ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಮೊರಾಟಿ ಮೊಗ್ಗು, ಎಲೆ ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟಕ್ಕೆ ಹಸಿಮೆಣ್ಸಿನ್ಕಾಯಿ, ಮತ್ತು ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಸೊ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಕುಕ್ಕರ್ ಇಟ್ಟಿದ್ದೀವಿ. ಸೊ ಅದು ಸ್ವಲ್ಪ ಕಾದಿದೆ. ಕಾದಿರೋ ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆ ಸ್ವಲ್ಪ ಎಣ್ಣೆ. ತುಪ್ಪನೂ ಎಣ್ಣೆ ಬಿಸಿಯಾಗಿದೆ, ಹಾಗಾಗಿ ಇದು ಪಲಾವ್ ಸಾಮಾನು ಹಾಕೋಬೇಕು. ಸೊ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಪಲಾವ್ ಸಾಮಾನು ಹಾಕೋಬೇಕು.
ಇದು ಸ್ವಲ್ಪ ಬಿಸಿ ಆದಮೇಲೆ ಈಗ ಕಟ್ ಮಾಡಿರೋವಂಥದ್ದು ಈರುಳ್ಳಿನ ಹಾಕ್ಕೋಬೇಕು. ಸ್ವಲ್ಪ ಅದು ರೆಡ್ ಸ್ವಲ್ಪ ಕಲರ್ ಬರೋದಕ್ಕೆ ಬಿಡಬೇಕು. ಸೊ ಈಗ ಈರುಳ್ಳಿ ಸ್ವಲ್ಪ ಲೈಟಾಗಿ ಕಲರ್ ಬಂದಿದೆ. ಸೊ ಈಗ ಏನು ಮಾಡಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಬೇಕಾಗತ್ತೆ. ನಾವು ತಗೊಂಡಿದ್ವಲ್ಲ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಈಗ ಸ್ವಲ್ಪ ಎಲ್ಲ ತಿರುಗಿಸಾದ್ಮೇಲೆ ಒಂದು 2 ಮಿನಿಟ್ಸ್ ಇಲ್ಲ 1 ಮಿನಿಟ್ಸ್ ಅಷ್ಟೇ, ಸ್ವಲ್ಪ ಫುಲ್ಲು ಇದಾಗೋದವರೆಗೂ. ಅದಾದಮೇಲೆ ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಸೊ ಮೆಣಸಿನ್ಕಾಯಿನ ಹಾಕಬೇಕು. ಸೊ ಈಗ ಮೆಣಸಿನ್ಕಾಯಿ ಹಾಕಾದ್ಮೇಲೆ ಸ್ವಲ್ಪ ಅದನ್ನು ಬಾಡಿಸ್ಬೇಕು. ಒಂದು 2 ನಿಮಿಷ ಬಿಡಬೇಕು. ಒಂದು 2 ನಿಮಿಷ ಆದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಬೇಯಕ್ಕೆ ಬಿಡಬೇಕು. ಅದು ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಇದ್ದು ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಆಗಿದೆ. ಸೊ ಈಗ ಅಲ್ವಾ, ಸೊ ಅದನ್ನು ಹಾಕಬೇಕು. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಸೊ 2 ನಿಮಿಷ ಈ ಥರ ಬಿಟ್ಟೆ, ಅದೊಂದು ಸ್ವಲ್ಪ ಫ್ರೈ ಆಗೋದಕ್ಕೆ. ಸೊ ಈಗ ಅದು ಫ್ರೈ ಆದಮೇಲೆ ನಾವು ಹಾಕಬೇಕಾಗಿರೋದು ಬೀಟ್ರೂಟು. ಸೊ ಬೀಟ್ರೂಟ್ನ ಹಾಕ್ತಾಯಿದ್ದೀನಿ.
ಇದನ್ನು ಬೀಟ್ರೋಟು ಕಟ್ಟಬೇಕಾದ್ರೂ ಮಾಡಿ ಹಾಕೋಬೋದು ಪೀಸ್ಗಳ ಥರ, ಇಲ್ಲಾಂದರೆ ರುಬ್ಬಾದರೂ ಮಾಡ್ಬೋದು. ನಾನು ಈ ಥರ ತುರ್ದಿ ಮಾಡ್ತಾಯಿದ್ದೀನಿ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತುರ್ದಿ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಿ ಸ್ವಲ್ಪ ಇದಾಗಬೇಕು. ಈಗ ಅದು ಹಸಿ ಸ್ಮೆಲ್ಲು ಹೋಗಿದೆ. ಸೊ ಹಾಗಾಗಿ ಈಗ ನಾವೇನು ಮಾಡಬೇಕು ಅಂದರೆ, ಬಿರಿಯಾನಿ ಪೌಡ್ರ್ ತೊಗೊಂಡಿದ್ನಲ್ವ, ಸೊ ಅದನ್ನು ಒಂದೆರಡು ಸ್ಪೂನ್ ತೊಗೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಬಾಡಿಸ್ಬೇಕು ಈ ಥರ. ಸೊ ಒಂದೆರಡು ನಿಮಿಷ ಬಿಟ್ಟಿದ್ದೆ. ಈಗ ಮೊಸರು ತೊಗೊತಾ ಇದ್ದೀನಿ. ಸೊ ಮೊಸರು ಒಂದು 3 ಸ್ಪೂನ್ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು.
ನೀರು ಹಾಕ್ಕೊಂಡೆ.
ಜೊತೆಗೆ ಸ್ವಲ್ಪ ಉಪ್ಪು, ನಮಗೆ ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕೋಬೇಕು. ಇಲ್ಲಿದೆ ನೋಡಿ ಉಪ್ಪು, ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು. ಒಂದು 2 ನಿಮಿಷ ಇದು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಸೊ ಇವಾಗ ಅದು ಕುದೀತಾ ಇದೆ. ಸೊ ಒಂದೆರಡು ನಿಮಿಷ ಬಿಟ್ಟಿದ್ದೆ ನಾನು. ಹಾಗಾಗಿ ತೊಳೆದು ಇಟ್ಟಿರೋಂಥ ಅಕ್ಕಿ ನೆನೆಸಿರಲಿಲ್ಲ, ಹಾಗೆ ತೊಳೆದು ಇಟ್ಟಿದ್ದೆ. ಸೊ ಆ ಅಕ್ಕಿನ ತಗೊಂಡು ಇದರೊಳಗಡೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ
ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ತೀನಿ. 2 ವಿಸಿಲ್ ಆಯಿತು.
ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಎಲ್ಲ ಮಾಡಿದಾಯಿತು. ಈಗ ನಾನು 1 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ. ಸೊ ಹಾಗಾಗಿ 2 ಗ್ಲಾಸು ನೀರು ಹಾಕಬೇಕು. ಸ್ವಲ್ಪ ಆಲ್ರೆಡಿ ಮೊಸರು ಹಾಕಿರೋದ್ರಿಂದ ನೀರು ಬಿಟ್ಕೊಂಡಿರೋದ್ರಿಂದ 1.75 ಗ್ಲಾಸು ಇಲ್ಲ 1.5 ಗ್ಲಾಸ್ ಹಾಕ್ಕೋಬೇಕು.
ಟೇಸ್ಟ್ ಮಾಡುವ ಸಮಯ. ಬನ್ನಿ ಹಾಗಿದ್ರೆ ಟೇಸ್ಟ್ ಮಾಡೋಣ. ನಾನಂತೂ ಈಗ ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ.
ಈಗ ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಸೊ ತಿರುಗಿಸೋದಾದಮೇಲೆ ನಾವು ಕೊತ್ತಂಬರಿನೂ ಮತ್ತು ಪುದೀನ ಹಾಗೆ ಇಟ್ಟಿದ್ವಿ. ಸೊ ಅದು ಸ್ಟಾರ್ಟಿಂಗಲ್ಲಿ ಬೇಕಾದರೂ ಹಾಕ್ಕೋಬೋದು. ನಾನು ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಲಾಸ್ಟಿಗೆ ಹಾಕೋಣ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಈಗ ಕೊತ್ತಂಬರಿ ಮತ್ತು ಪುದೀನ ಹಾಕೋಣ. ಸೊ ಈಗ ಪುದೀನ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಅದನ್ನು ನೀಟಾಗಿ ಫುಲ್ಲು ಅದು ಮಿಕ್ಸ್ ಆಗೋ ಹಾಗೆ ತಿರ್ಸ್ಕೋಬೇಕು. ಸೊ ತಿರ್ಸ್ಕೊಂಡು ಈಗೇನಾದರೂ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ಕುಕ್ಕರ್ ಮುಚ್ಚಳ ಹಾಕಿ ಅದನ್ನು ಕ್ಲೋಸ್ ಮಾಡಬೇಕು. ಓಪನ್ ಮಾಡೋಣ. ನೋಡಿ, ಹೀಗಾಗಿದೆ ಫುಲ್ಲು ಉದುರುದ್ರಾಗಿ. ಈಗ ತಟ್ಟೆಯಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಬಂದಿದೆ ಈಗ.